ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಹಕಾರಿ ಸಂಘಗಳು ಎರಡು, ಒಂದು ಏನು ನಮ್ಮ ಡೈರಿ ಇರ್ಬೋದು, ಮತ್ತೊಂದು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಇವತ್ತು ಆಡಳಿತ ಮಂಡಳಿಗಳಿಲ್ಲದೆ ಸೊರಗ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ಏನಿವತ್ತು ಆಡಳಿತ ಮಂಡಳಿ ಇಲ್ಲದೆ ಇರೋದಕ್ಕೆ ಮೂಲ ಕಾರಣ ಇಲ್ಲಿನ ಲೋಕಲ್ ರಾಜಕಾರಣ ಮುಖ್ಯ ಕಾರಣವಾಗಿದೆ. ಇಲ್ಲಿ ಕೆಲವು ಜನಪ್ರತಿನಿಧಿಗಳು ಚುನಾವಣೆ ನಡೆಸ್ದಂಗೆ ಅಡ್ಡ ಆಗ್ತಿರುವಂಥದ್ದನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಇದು ಏನಾಗಿದೆ ಅಂತಂದರೆ, ಮೊದಲು ಎರಡು ಸಾವಿರದ ಹದಿಮೂರಕ್ಕೆ ಮೊದಲು ಡಿ ಸಿ ಸಿ ಬ್ಯಾಂಕು ಇದ್ದಂಥ ಸ್ಥಿತಿಗೂ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿದ್ದಂಥ ಸ್ಥಿತಿಗೂ ಬಹಳ ಅಜಗಜಾಂತರ. ಯಾಕೆಂತಂದರೆ ಅವತ್ತು ರೈತರಿಗೆ ಡಿಪಾಸಿಟ್ ಇಟ್ಟಂಥದ್ದು ಜನಸಾವ ಸಾರ್ವಜನಿಕ ಡಿಪಾಸಿಟ್ ಅಂತ ಹಣ ಕೊಡೋಕ್ಕೂ ಆಗದೇ ಇರುವಂಥ ಪರಿಸ್ಥಿತಿ ಡಿ ಸಿ ಸಿ ಬ್ಯಾಂಕಲ್ಲಿ, ಕೋಲಾರ ಡಿ ಸಿ ಸಿ ಬ್ಯಾಂಕಲ್ಲಿತ್ತು. ಆದರೆ ಇವತ್ತು ಸಾವಿರಾರು ಕೋಟಿ ವಹಿವಾಟು ಮಾಡುವ ಪರಿಸ್ಥಿತಿಗೆ ಅದು ಹೋಯಿತು. ಈಗೇನಾಗಿದೆ, ಮತ್ತೆ ಅದು ದಿವಾಳಿ ಅಂಚಿಗೆ ಹೋಗ್ತಾ ಇರುವಂಥದ್ದನ್ನು ನಾವು ಪದೇ ಕಾಣ್ತಾ ಇದ್ವಿ. ಇವತ್ತು ಏನು ಆಡಳಿತ ಮಂಡಳಿ ಹೊಸದಾಗಿ ಆಡಳಿತ ಮಂಡಳಿ ಇಲ್ಲದೇ ಇರೋದರಿಂದ ಆಡಳಿತಾಧಿಕಾರಿಗಳು ಹೊಸ ಲೋನುಗಳನ್ನ ಕೊಡೋಕ್ಕೆ ಕೊಡದೆ ಏನು ಇವತ್ತು ಸೊಸೈಟಿಗಳಿಂದ ಬರ್ತದೆ, ಆ ಒಂದು ಸೊಸೈಟಿಗಳಿಂದ ಬರುವಂಥ ಅಪ್ಲಿಕೇಶನ್ಸ್ನ ಪರಿಶೀಲನೆ ಮಾಡೋಕ್ಕೂ ಅಲ್ಲಿ ಸಮಯಾವಕಾಶ ಇಲ್ಲದೆ ಇರುವಂಥ ಆಡಳಿತ ಮಂಡಳಿ ಇದು ಆಡಳಿತ ವರ್ಗ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಏನು ಇವತ್ತು ರೈತರಿಗೆ ರೈತರಿಗೆ ಸಬ್ಸಿಡಿ ಶೂನ್ಯ ಬಡ್ಡಿ ದರದಲ್ಲಿ ಸಿಗ್ತಾ ಇದ್ದಂಥ ಬೆಳೆ ಸಾಲ ಆಗಿರ್ಬೋದು, ಮತ್ತು ಸಬ್ಸಿಡಿ ದರದಲ್ಲಿ ಬಡ್ಡಿ ಸಿಗ್ತಾ ಇದ್ದಂಥ ದೀರ್ಘ ಸಾಲ ಆಗಿರ್ಬೋದು, ಮಧ್ಯಮಾವಧಿ ಸಾಲ ಆಗಿರ್ಬೋದು, ಇವತ್ತು ರೈತರಿಗೆ ಸಿಗದೆ ರೈತರಿಗೆ ಮತ್ತು ಮಹಿಳೆಯರಿಗೆ ತೊಂದರೆ ಆಗ್ತಾಯಿದೆ. ಮಹಿಳೆಯರಿಗೆ ಏನು ಐವತ್ತು ಸಾವಿರದವರೆಗೂ ಏನು ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದಂಥದ್ದು ಇವತ್ತು ಸಂಪೂರ್ಣವಾಗಿ ನಿಂತಿದೆ ಅಂತಲೇ ಹೇಳ್ಬೋದು. ಅದರಿಂದ ಇವತ್ತೇನಾಗಿದೆ, ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಜಿಲ್ಲೆಯಲ್ಲಿ ಹೆಚ್ಚು ವಹಿವಾಟು ಮಾಡುವ ಮೂಲಕ ಶೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಏನು ಹೆಚ್ಚು ಬಡ್ಡಿ ಹಾಕಿ ಶೋಷಣೆ ಮಾಡ್ತಿರುವಂಥ ನೋಡ್ತಾ ಇದ್ದೀವಿ ರೈತರನ್ನ ಮತ್ತು ಮಹಿಳೆಯರನ್ನ. ಇಂತಹ ಪರಿಸ್ಥಿತಿಯಲ್ಲಿ ಏನು ಇವತ್ತು ನಮ್ಮ ಜಿಲ್ಲೆಯ ಇದು ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆಯ ರಾಜಕಾರಣಿಗಳಿಗೆ ನಾನು ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ರೈತರು ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಈ ಚುನಾವಣೆ ನಡೆಸೋದಕ್ಕೆ ಯಾರು ಅಡ್ಡಿಪಡಿಸ್ತಾ ಇದ್ದೀರಿ, ನಿಮಗೆ ಇಡೀ ಶಾಪ ಹಾಕ್ತಾರೆ. ನಿಮಗೆ ಏನು ಯಾವ ರೀತಿ ಮಹಿಳೆಯರು ನಿಮಗೆ ಶಾಪ ಹಾಕ್ತಾ ಇದ್ದಾರೆ ಅಂತಂದು ಹೇಳ್ಕೊಳ್ಳೋದಕ್ಕೂ, ಯಾಕೆಂದರೆ ನಮಗೆ ಆ ಭಾಷೆ ಹೇಳೋಕ್ಕೂ ಆಗೋದಿಲ್ಲ. ಯಾಕೆಂದರೆ ಆ ರೀತಿ ಮಹಿಳೆಯರು ನಿಮ್ಮನ್ನು ದ್ವೇಷ ಮಾಡ್ತಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಏನು ಇವತ್ತು ನೀವು ಜನಪ್ರತಿನಿಧಿಗಳಾಗಿ ಗೆದ್ದಿರ್ಬೋದು, ಮುಂದಿನ ದಿನಗಳಲ್ಲಿ ಈ ಜನರ ಶಾಪ ತಟ್ಟಿ ನೀವು ರಾಜಕಾರಣದಿಂದ ದೂರ ಸರಿಯುವ ಪರಿಸ್ಥಿತಿಗೂ ಸಹ ಬಂದು ತಲುಪ್ತೀರಿ. ಯಾಕಂದರೆ ಚುನಾವಣೆ ನಡೆಸೋದಕ್ಕೆ ನೀವು ಯಾಕೆ ಅಡ್ಡಿಪಡಿಸ್ತಾ ಇದ್ದೀರಿ ಅನ್ನೋದನ್ನು ಸಹ ಜನಸಾಮಾನ್ಯರಿಗೆ ತಿಳಿಸದೇ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಒಂದು ಲೋನ್ ಕೊಡಬೇಕಾದ್ರೆ ಆಡಳಿತ ಮಂಡಳಿ ಸಂಪೂರ್ಣವಾಗಿ ಜವಾಬ್ದಾರಿ ಇರ್ತದೆ. ಒಬ್ಬ ಜಿಲ್ಲಾ ಇದು ಒಬ್ಬ ಅಧ್ಯಕ್ಷನ ಜವಾಬ್ದಾರಿ ಅಲ್ಲ. ಆಡಳಿತ ಮಂಡಳಿ ಅದನ್ನು ಅಪ್ರೂವಲ್ ಕೊಟ್ಟರೆ ಮಾತ್ರ ಆ ಲೋನು ಪಾಸ್ ಆಗ್ತದೆ. ಅಂತಹ ಸಮಯದಲ್ಲಿ ಜ ಒಬ್ಬ ಏನು ಅಧ್ಯಕ್ಷ ಮಾತ್ರ ಇದಕ್ಕೆ ಸ ಜವಾಬ್ದಾರಿ, ಇಲ್ಲಿ ನಡೆದಿರೋಂಥ ಅವ್ಯವಹಾರಕ್ಕೆ ಜವಾಬ್ದಾರಿ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ಕಾನೂನು ವಿರುದ್ಧವಾಗಿರುತ್ತದೆ. ಯಾಕಂದರೆ ಕಾನೂನು ತಿಳುವಳಿಕೆ ಇಲ್ಲದೇ ಇರೋರು ಮಾತಾಡುವಂಥ ಮಾತುಗಳಾಗಿರ್ತದೆ. ಯಾಕೆಂತಂದರೆ ಸೊಸೈಟಿಗಳಲ್ಲಿ ಒಂದು ಅಪ್ಲಿಕೇಶನ್ ಇಲ್ಲಿ ಕಳಿಸ್ಬೇಕಾದ್ರೆ ಅಲ್ಲಿ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಅಪ್ರೂವಲ್ ಮಾಡಿ ಅಲ್ಲಿಂದ ಇಲ್ಲಿಗೆ ಕಳಿಸ್ಕೊಟ್ಟಿರ್ತಾರೆ. ಜಿಲ್ಲಾ ಇದು ಏನು ಡಿ ಸಿ ಸಿ ಬ್ಯಾಂಕ್ Kolar ಮತ್ತು ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕಿಗೆ ಕಳಿಸ್ಕೊಟ್ಟಿರ್ತಾರೆ. ಇಲ್ಲಿ ಆಡಳಿತ ಮಂಡಳಿಯಲ್ಲಿ ಇಟ್ಟು ಅದನ್ನು ಪಾಸ್ ಮಾಡಿ ಮತ್ತೆ ಅದನ್ನು ಹಣ ಬಿಡುಗಡೆ ಮಾಡುವಂಥದ್ದು. ಇದು ಸಣ್ಣ ತಿಳುವಳಿಕೆನೂ ಇಲ್ಲದೆ ಇರುವಂಥ ನಮ್ಮ ರಾಜಕಾರಣಿಗಳು ಒಬ್ಬ ಡಿ ಸಿ ಏನು ನಮ್ಮ ಒಬ್ಬ ಇವ್ರ ಮೇಲೆ ಹಾಕುವಂಥದ್ದು ಇದೆಯಲ್ಲ, ಯಾಕೆ ಅಧ್ಯಕ್ಷರು ಮೇಲೆ ಹಾಕುವಂಥದ್ದು ಇದೆಯಲ್ಲ, ಇದು ಸೌತರಾಮ ತಪ್ಪು ನಡವಳಿಕೆ. ಅದು ಅವರ ನಡವಳಿಕೆನೂ ಸಹ ಸರಿಯಿಲ್ಲ. ಇದು ಬ ಮುಂದೆ ತಿದ್ಕೋಬೇಕಾಗ್ತದೆ. ಯಾಕೆಂತಂದರೆ ಇವತ್ತು ಯಾರು ಅಡ್ಡಿಪಡಿಸ್ತಾ ಇದ್ದಾರೋ ಅವರೂ ಸಹ ಇವತ್ತು ಆಡಳಿತ ಮಂಡಳಿಯಲ್ಲಿ ಇದ್ದಂಥವರು ಕೆಲವರು ಇದ್ದಾರೆ. ಅದರಿಂದ ಲಾಭ ಪಡೆದು ಎರಡೆರಡು ಸಾರಿ ಎಮ್ ಎಲ್ ಎಗಳಾದಂಥವರು ಇದ್ದಾರೆ, ಮತ್ತು ಈಗ ಎಮ್ ಎಲ್ ಎ ಆದಂಥವರು ಇದ್ದಾರೆ. ಇವರು ಯಾಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನೋದನ್ನು ನಾವಿವತ್ತು ಜನಸಾಮಾನ್ಯರ ಮುಂದೆ ನಾವು ಇವತ್ತು ಹೇಳಬೇಕಾಗಿದೆ. ಯಾಕೆಂತಂದರೆ ಇವರು ಸ್ವಂತ ರಾಜಕಾರಣಕ್ಕೆ, ಇವರ ಲಾಭಕ್ಕೋಸ್ಕರಾಗಿ ಇವರು ಇದನ್ನು ಅಡ್ಡಿಪಡಿಸೋದ್ರಿಂದ ಮುಂದೆ ಆಗುವಂಥ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಇದನ್ನು ಮುಂದಕ್ಕೆ ಮುಂದಕ್ಕಾಕಿ ಅದು ಅವರು ಆಡಳಿತ ಮಂಡಳಿಗೆ ಬರುವಂಥ ಬರುವ ಪ್ರಯತ್ನ ಮಾಡ್ತಾ ಇರುವಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನೀವು ಏನು ಇವತ್ತು ಸಹಕಾರಿ ಸಂಘಗಳ ವಿರುದ್ಧವಾಗಿದ್ದೀರಿ, ಇದನ್ನು ಜನಸಾಮಾನ್ಯರು ನಿಮ್ಮನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ತಿರಸ್ಕಾರ ಮಾಡುವಂಥ ಕೆಲಸ ಆಗ್ತದೆ ಅನ್ನೋದನ್ನು ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.